ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ, ಮಂಜುನಾಥ್ ಅವರು ವೈಟ್ ಕಾಲರ್ ರಾಜಕಾರಣಿ, ಅವ್ರು ಜನಸೇವೆನೇ ಮಾಡಿಲ್ಲ, ಜನಸೇವೆ ಮಾಡೋರ್ನ
ಆ ಜನಸೇವೆ ಅಂದ್ರೆ ಏನು ಅಂತ ನಮ್ಮ ಸನ್ಮಾನ್ಯ ಲೋಕಸಭಾ ಸದಸ್ಯರಾದಂತ DK Shivakumar ಅವರಲ್ಲಿ, ಸುರೇಶ್ ಅವರಲ್ಲಿ ಕೇಳ್ಕೋಬೇಕು. ಜನಸೇವೆ ಅಂದ್ರೆ ಏನು ಅಂತ. ಇವತ್ತು ಯಾವ ತರ ಇವರು ಜನಸೇವೆ ಮಾಡಿರೋದಿದೆಯಾ? ಬರೀ ರಾಜಕೀಯ ಮಾಡ್ಕೊಂಡು ಬಂದಿದ್ದಾರೆ ಹೊರತು, ದೌರ್ಜನ್ಯಗಳನ್ನ ಮಾಡ್ಕೊಂಡು ಬಂದಿದ್ದಾರೆ ಹೊರತು, ಅಧಿಕಾರ ದುರ್ಬಳಕೆಯನ್ನ ಮಾಡಿದ್ದಾರೆ ಹೊರತು, ತಮ್ಮ ಲಾಭಕ್ಕೆ ತಮ್ಮ ಅನುಕೂಲಕ್ಕೆ ರಾಜಕೀಯವನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಇವತ್ತು ಕಳೆದ 63-64 ವರ್ಷದಲ್ಲಿ ಅವರ ಪ್ರಾಯದಲ್ಲಿ ಡಾಕ್ಟರ್ ಮಂಜುನಾಥ್ ಅವರು ಏನೊಂದು 8 ಲಕ್ಷಕ್ಕಿಂತ ಹೆಚ್ಚು ಪೇಷಂಟ್ಗಳನ್ನ ನೋಡಿರೋದಾಗ್ಲಿ, ಅಥವಾ 80,000ಕ್ಕಿಂತ ಹೆಚ್ಚಿನ ಜನಕ್ಕೆ ಆಂಜಿಯೋಪ್ಲಾಸ್ಟಿಯನ್ನ ಮಾಡಿರೋದಾಗ್ಲಿ, ಆಪರೇಷನ್ಸ್ಗಳು ಮಾಡಿರೋದಾಗ್ಲಿ, ಈ ಮಟ್ಟಕ್ಕೆ ಒಂದು ಸವಿಸ್ತರವಾಗಿರುವಂತ ತಮ್ಮ ಜೀವ ಏನ್ ಸೇವೆ ಅವಧಿಯಲ್ಲಿ ಅದ್ಭುತವಾಗಿ ಜನಪರವಾಗಿ ಸೇವೆಯನ್ನ, ಸಾಧನೆಯನ್ನ ಒಂದು ಆಡಳಿತಗಾರನಾಗಿ ಹೆಸರನ್ನು ಮಾಡಿದ್ದಾರೆ, ಆಡಳಿತಗಾರನಾಗಿ ಹೆಸರು ಮಾಡಿದ್ದಾರೆ, ಒಂದು ವೈದ್ಯನಾಗಿ ಹೆಸರು ಮಾಡಿದ್ದಾರೆ, ಒಂದು ಉತ್ತಮ ಮೌಲ್ಯ ಇರುವಂತಹ ಒಂದು ವ್ಯಕ್ತಿಯಾಗಿ ಬೆಳೆದಿದ್ದಾರೆ. ಇಡೀ ಸಮಾಜ ಜಾತೀತೀತವಾಗಿ ಎಲ್ಲರನ್ನೂ ಒಪ್ಪಿಗೆ ಮತ್ತು ಮೆಚ್ಚುಗೆ ಪಡೆದಂತ ಅಪರೂಪದ ವ್ಯಕ್ತಿ, ಪದ್ಮಶ್ರೀಯನ್ನು ಪಡೆದಿರುವಂತವ್ರು, ಎಲ್ಲಾ ಸಾಲಿನ ಎಲ್ಲಾ ವಿಶ್ವವಿದ್ಯಾನಿಲಯದಿಂದ ಡಾಕ್ಟರೇಟ್ ಪಡೆದಿರೋರು, ಈ ರೀತಿ ಎಲ್ಲರಿಗೂ ಒಪ್ಪುವಂತ ವ್ಯಕ್ತಿ ಸಾಮಾನ್ಯವಾಗಿ ನೀವು ಕಾಣ್ಲಿಕ್ಕೆ ಸಾಧ್ಯವಿಲ್ಲ ಅಂತ ಅಪರೂಪದ ವ್ಯಕ್ತಿನೇ ಡಾಕ್ಟರ್ ಮಂಜುನಾಥ್. ಹಾಗಾಗಿ ಸುರೇಶ್ ಅವ್ರಿಗೂ ಮಂಜುನಾಥ್ ಯಾವ ಹೋಲಿಕೆನೂ ಇಲ್ಲ. ಹೋಲಿಕೆನೆ ಮಾಡ್ಕೋಬೇಡಿ ಸುರೇಶ್. ಜನ ನಿರ್ಣಯ ಮಾಡ್ತಾರೆ, ಜನ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಮಂಜುನಾಥ್ ಅವ್ರನ್ನ ಪ್ರೀತಿಸ್ತಾರೆ ಜನ. ಅನ್ಕಂಡೀಷನಲ್ ಲವ್, ಮಂಜುನಾಥ್ ಅಂದ್ರೆ ಎಲ್ಲಾರ್ಗೂ ಅಭಿಮಾನ. ಹಾಗಾಗಿ ಮಂಜುನಾಥ್ ಅವ್ರ ಬಗ್ಗೆ ನೀವು ಏನ್ ಹೇಳಿಕೆ ಕೊಟ್ಟಿದ್ದೀರೋ ಸಂಪೂರ್ಣವಾಗಿ ಒಂದು ದ್ವೇಷ ಆಧಾರಿತವಾಗಿ ತಮ್ಮ ಏನು ಹತಾಶರಾಗಿ ದ್ವೇಷದಿಂದ ವೈಮನಸ್ಸಿನಿಂದ ಹೇಳಿಕೆಯನ್ನು ಕೊಟ್ಟಿದ್ದೀರಾ. ಹಾಗಾಗಿ ಜನ ಇದಕ್ಕೆ ಸಂಪೂರ್ಣ ತಿರುಗೇಟನ್ನು ನಿಮ್ಗೆ ಕೊಡ್ತಾರೆ. ಎಲ್ಲ ಮತ ಡಾಕ್ಟರ್ ಮಂಜುನಾಥ್ ಪರವಾಗಿರ್ತಾರೆ, ಎಲ್ಲರ ಆಶೀರ್ವಾದನು ಮಂಜುನಾಥ್ ಪರವಾಗಿರ್ತದೆ. ಮಂಜುನಾಥ್ ಅವರ ಬಗ್ಗೆ ನೀವು ಎಂತ ಹೇಳಿಕೆಯನ್ನು ಕೊಟ್ಟರು ಜನ ಒಪ್ಪಲ್ಲ. ಹಾಗಾಗಿ ನಿಮ್ಮ ವ್ಯಕ್ತಿತ್ವನು ಡಾಕ್ಟರ್ ಮಂಜುನಾಥ್ ಅವರು ನೀವು ಇಲ್ಲಿದ್ದೀರ, ಅವರ ಮೇಲೆ ದೊಡ್ಡ ವ್ಯಕ್ತಿತ್ವ ಸಾಧನೆ ಮಾಡಿದ್ದಾರೆ.